ಸ್ನೇಹಿತರೆ, ಆ ಕರಿಯ ಸಿನಿಮಾದಲ್ಲಿ ಕರಿಯ ಸಿನಿಮಾದಲ್ಲಿ ಒಳಗಡೆ ಹೋದಂತಹ ದರ್ಶನ್ ಅವರ ಅಭಿಮಾನಿ ತುರನೂರ ಸಿದ್ಧಾರೂಢನವರು ನಮ್ ಜೊತೆ ಇದ್ದಾರೆ. ಸೊ ಇವ್ರು ಯಾರಪ್ಪ ಅಂದ್ರೆ ದರ್ಶನ್ ಅವ್ರನ್ನ ಕೊನೆ ಬಾರಿ ಆ ಜೈಲಿನಲ್ಲಿ ಭೇಟಿಯಾಗಿ ಬಂದಿದ್ದಾರೆ. ಸೊ ಇವರು ಹೇಗೆ ಜೈಲಿಗೆ ಹೋದ್ರು ಮತ್ತೆ ದರ್ಶನ್ ಅವ್ರು ಭೇಟಿ ಆದಾಗ ಏನೆಲ್ಲ ಸಿಚುವೇಶನ್ ಇತ್ತು ಎಲ್ಲವನ್ನು ತಿಳ್ಕೊಳ್ಳೋಣ. ಸೊ ಬನ್ನಿ ಸರ್, ನಮಸ್ತೆ.
ನಮಸ್ತೆ ಸರ್.
ಆ ಸರ್, ಆಕ್ಚುಲಿ ನೀವು ಹೇಳಿದ್ರಿ ಆ ಕರಿಯ ಸಿನಿಮಾ ಟೈಮಲ್ಲಿ ನೀವು ಜೈಲ್ ಒಳಗಡೆ ಹೋದ್ರಿ. ಸೊ ಇವಾಗ ಕಾಟೇರ ನೋಡ್ಕೊಂಡು ಜೈಲಿಂದ ಹೊರಗಡೆ ಬರ್ತಾ ಇದ್ದೀರಾ. ಸೊ ನೀವು ಒಬ್ರು ದರ್ಶನ್ ಅಭಿಮಾನಿ ಅಂತ ಗೊತ್ತಾಯ್ತು. ಸೊ ಹೇಗೆ ಅನಿಸ್ತು ಸರ್ ದರ್ಶನ್ ಅವ್ರನ್ನ ಇದ್ರೊಳಗೆ ನೋಡಿದಾಗ ನಿಮ್ಗೆ ಹೇಗೆ ಅನಿಸ್ತು?
ಸರ್, ಡಿ ಬಾಸನ್ನ ಆ ಜಾಗದಲ್ಲಿ ನೋಡಿದ್ದು ಬಹಳ ನೋವು ಸರ್, ತುಂಬಾ ನೋವು.
ಹ್ಮ್ ಹ್ಮ್
ಯಾಕೆ ಅಂದ್ರೆ ನಾನು ಒಬ್ಬ ಅಭಿಮಾನಿಯಾಗಿ ನಮ್ಮ ಬಾಸನ್ನ ಆ ಜಾಗದಲ್ಲಿ ನೋಡ್ತೀವಿ ಅಂದ್ರೆ ನೋವಾಗಲ್ವಾ ಸರ್?
ಹೌದು.
ಯಾಕೆಂದ್ರೆ ಅವ್ರು ನಮ್ಗೆ ಒಂಥರ ಒಂಥರ ದೇವ್ರಿದ್ದಂಗೆ ನಮ್ಗೆ ಅವರು, ಒಂಥರ ಎಲ್ಲ ಸೆಲೆಬ್ರಿಟಿಗಳಿಗೂ ಅವ್ರ ಎಲ್ಲ ಅಭಿಮಾನಿಗಳಿಗೂ ಅವ್ರು ಒಂಥರ ದೇವ್ರಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಅಂತ ಡಿ ಬಾಸನ್ನ ನಾವು ಆ ಜೈಲಲ್ಲಿ ನೋಡಿ ಬಹಳ ದುಃಖ ಆಯ್ತು ಸರ್, ಬಹಳ ನೋವು.
ಹೌದು. ಓಕೆ ಸರ್, ಈಗ ಜೈಲಿನಲ್ಲಿ ನೀವು ಎಲ್ ಎಲ್ ಬಿ ಮಾಡಿದ್ರಿ ಅಂತ ಹೇಳಿದ್ರಿ.
ಹೌದು ಸರ್,
ಸೊ ಅಂದ್ರೆ ನಿಮ್ಗೆ ಏನ್ ಬೇಕಾದ್ರೂ ಓದೋದು ಇದೆಲ್ಲ ನಿಮ್ಗೆ ಸೌಲಭ್ಯ ಎಲ್ಲ ಇರುತ್ತೆ ಜೈಲಲ್ಲಿ?
ಖಂಡಿತ ಇರುತ್ತೆ ಸರ್.
ಹ್ಮ್ ಹ್ಮ್
ಎಜುಕೇಶನ್ ಮಾಡ್ತೀವಿ ಅಂದ್ರೆ ಅಲ್ಲಿ ಅಧಿಕಾರಿಗಳು, ಅದರಲ್ಲಿ ಎಸ್ಪೆಷಲಿ ಡಾಕ್ಟರ್ ಪಿ ರಂಗನಾಥ್ ಸಾಹೇಬರು ಮತ್ತೆ ಸಹಾಯಕ ಅಧೀಕ್ಷಕರು ಅಂಬರೀಷ್ ಎಸ್ ಪೂಜಾರಿ ಸಾಹೇಬರು, ಇಂಥವಕ್ಕೆಲ್ಲ ತುಂಬಾ ಸಹಕಾರ ಕೊಡ್ತಾರೆ ಸರ್ ಅವರು.
ಹ್ಮ್ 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 ಓಕೆ ಓಕೆ
ಅದರಲ್ಲಿ ರಂಗನಾಥ್ ಸರ್ ಮಾತ್ರ ಓದ್ತೀನಿ ಅಂದ್ರೆ ನೀನು ಓದಲ್ಲ, ಎಷ್ಟು ಓದಿಸ್ತೀವಿ ಓದಲ್ಲ, ನನ್ ದುಡ್ಡು ಬೇಕಾದ್ರೆ ಖರ್ಚು ಮಾಡಿ ಓದಿಸ್ತೀನಿ ಅಂತಾರೆ ಅವ್ರು.
ಹ್ಮ್ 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 ಸೊ ಆ ಥರ ಅಧಿಕಾರಿಗಳು ಜೈಲಲ್ಲಿ ಸಿಗ್ತಾರೆ.
ಅಂತ ವ್ಯಕ್ತಿತ್ವ ಅವ್ರದ್ದು. ಖಂಡಿತ ಖಂಡಿತ
ಯಾಕೆಂದ್ರೆ ನಾವು ಪೊಲೀಸ್ನವ್ರು ಅಂದ ತಕ್ಷಣ ಏನೋ ಅಂದ್ಕೋತೀವಿ, ಸ್ವಲ್ಪ ರಫ್ ಆಗಿ ಬಿಹೇವ್ ಮಾಡ್ತಾರಪ್ಪ, ಸೊ ನಾವು ಅವ್ರ ಹತ್ರ ಹೆಂಗೆ ಏನಾದ್ರು ಹೇಳ್ಕೊಳಕ್ ಕಷ್ಟ ಆಗುತ್ತೆ, ನಮ್ದು ಏನೇ ಸಮಸ್ಯೆ ಇದ್ರು ಹೇಳ್ಕೊಳಕ್ ತುಂಬಾ ಕಷ್ಟ ಆಗುತ್ತೆ, ಆ ರೀತಿ ಎಲ್ಲ ಥಿಂಕ್ ಮಾಡ್ತೀವಿ.
ಸರ್, ಆ ಥರ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಹೊರಗಿನ ಪೊಲೀಸೇ ಬೇರೆ, ಜೈಲ್ ಪೊಲೀಸೇ ಬೇರೆ.
ಓಕೆ.
ಜೈಲ್ ಪೊಲೀಸ್ ಹೆಂಗೆ ಹೆಂಗಿರುತ್ತೆ ಸರ್, ಅದು ಹೆಂಗಿರ್ತಾರೆ ಅಂತಂದ್ರೆ ಪ್ರೀತಿ ಕೊಡ್ತಾರೆ ಸರ್ ಅವರು.
ಹ್ಮ್ ಹ್ಮ್
ಮಾನವೀಯತೆ ಮಾನವೀಯತೆ ಜಾಸ್ತಿ ಇರುತ್ತೆ, ಹೃದಯ ಹೃದಯ ಜಾಸ್ತಿ ಇರುತ್ತೆ ಅವರಿಗೆ.
ಓಕೆ.
ಅವರು ಎಲ್ಲ ಎಲ್ಲ ಬಂದಿಗಳು ಪ್ರೀತಿಸ್ತಾರೆ ಸರ್, ಎಲ್ಲ ನಾವು ಎಲ್ಲ ಬಂದಿಗಳನ್ನ ಪ್ರೀತಿಸಿ.
ಹ್ಮ್
ಅದು ಈಗ ಕಾರಾಗೃಹ ಅನ್ನಲ್ಲ ಸರ್, ಪರಿವರ್ತನಾ ಮಂದಿರ ಅಂತಾರೆ.
ಓಕೆ.
ಸೊ ಪರಿವರ್ತನೆ, ಸುಧಾರಣೆ ಮತ್ತು ಪರಿವರ್ತನಾ ಕೇಂದ್ರ ಅಂತಾರೆ ಅದನ್ನ.
ಅಂದ್ರೆ ಮಾಡಿದ ತಪ್ಪಿನಿಂದ ನಾವು ಪರಿವರ್ತನೆ ಆಗೋದು ಹೇಗೆ ಅನ್ನೋ ಒಂದು ಮಂದಿರದಲ್ಲಿ ಪರಿವರ್ತನೆ ಆಗ್ತದೆ.
ಹ್ಮ್ ಹೌದು ಹೌದು ಸರ್.
ಸರ್, ಈಗ ನೀವು ದರ್ಶನ್ ಅವ್ರ ಭೇಟಿಯಾದಾಗ ಸೊ ಅವ್ರ ಸ್ಥಿತಿ ಹೇಗಿತ್ತು?
ಹ್ಮ್
ಈಗ ನಾವು ಹೊರಗಡೆ ಸುದ್ದಿಯಲ್ಲಿ ನೋಡ್ತಾ ಇದೀವಿ, ಅವರು ವಿಗ್ ತೆಗೆದಿದ್ದಾರೆ, ಮತ್ತೆ ಅವರು ತುಂಬಾ ಹತ್ತು ಕೆಜಿ ಸಣ್ಣ ಆಗಿದ್ದಾರೆ, ಈ ತರ ಎಲ್ಲ ಸುದ್ದಿಗಳನ್ನ ನಾವು ನೋಡ್ತಾ ಇದೀವಿ.
ಹ್ಮ್
ಸೊ ನೀವು ಹತ್ರದಿಂದ ನೋಡೋದ್ರಿಂದ ನೀವು ಆಕ್ಚುಯಲ್ ರಿಸಲ್ಟ್ ನ ಹೇಳಕ್ ಸಾಧ್ಯ?
ಸರ್, ಮಾಧ್ಯಮದಲ್ಲಿ ಏನ್ ಕೊಡ್ತಿದಾರೋ ಅದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಸರ್.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು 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 ಡಿ ಡಿ ನಾನು ನಾನು ಡಿ ಬಾಸ್ ನೋಡಿದಾಗ ವಿಗ್ಗಿತ್ತು, ಕೂದ್ಲಿತ್ತು, ಆದ್ರೆ ದೈಹಿಕವಾಗಿ ಸ್ವಲ್ಪ ಕುಗ್ಗಿರೋದು ನಿಜ, ಸ್ವಲ್ಪ ಲೈಟ್ ಆಗಿ ಆ ಸ್ವಲ್ಪ ಅಜಾನುಭಾವ ಸರ್ ಅವರು, ಸ್ವಲ್ಪ ಡೌನ್ ಆಗಿದೆ ಬಾಡಿ, ಮುಖದಲ್ಲಿ ಸ್ವಲ್ಪ ಕಳೆ ಹೋಗಿದೆ.
ಓಕೆ. ಹ್ಮ್ ಓಕೆ. ಹ್ಮ್
ಇನ್ನೊಂದು ಪ್ಲಸ್ ಅಲ್ಲಿದ್ದಾಗ ಮೇಕಪ್ ಹಾಕಕ್ ಇರಲ್ವಲ್ಲ, ಇರಲ್ಲ ಇರ ಇರಂಗಿಲ್ಲ.
ಹೌದು, ಇರಲ್ಲ. ಹೌದು.
ಅಲ್ಲಿ ಅವ್ರಿಗೆ ಏನು ಜೈಲ್ ಸೋಪ್ ಕೊಡ್ತಾರೆ ಅದನ್ನು ಉಪಯೋಗಿಸ್ಬೇಕು ಅವರು, ಲೈಫ್ ಬೈ ಕೊಡ್ತಾರೆ ಅದನ್ನು ಉಪಯೋಗಿಸ್ಕೋಬೇಕು.
ಓಕೆ. ಹ್ಮ್
ಹ್ಮ್ ಆ ಥರ ಭಾಳ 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 ದುಃಖದಲ್ಲಿದ್ದಾರೆ ಸರ್ ಬಾಸ್.
ಓಕೆ ಸರ್, ಈಗ ದರ್ಶನ್ ಅವರು ಅಲ್ಲಿ ಅಂದ್ರೆ ಸುದ್ದಿಗಳು ನೋಡಿದಾಗ ಬೇರೆಯವ್ರ ಜೊತೆ ಹೊಡೆದಾಡ್ಕೊಂಡಿದ್ರು, ಸಹ ಕೈದಿಗಳ ಜೊತೆ ಕಿತ್ತಾಡ್ಕೊಳ್ಳೋರು, ಆಮೇಲೆ ಊಟ ಬಂದಿಲ್ಲ ಅಂತ ಕಿತ್ತಾಡೋರು, ಈ ತರ ಎಲ್ಲ ಸುದ್ದಿಗಳನ್ನ ನಾವು ಕೇಳಿದೀವಿ. ಸೊ ಇದು ಇಷ್ಟರ ಮಟ್ಟಿಗೆ ನಿಜ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ ಇಲ್ಲ ಸರ್.
ಹ್ಮ್
ಬಾಸು ಆ ಥರ ವ್ಯಕ್ತಿತ್ವ ಇಲ್ಲ ಅವ್ರಿಗೆ.
ಓಕೆ.
ಯಾಕೆಂದ್ರೆ ಅವರು ಅವರು ಜಗಳಾಡೋ ಮನೋಭಾವ ಅವ್ರ ಹತ್ರ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ಸಹ ಕೈದಿಗಳನ್ನು ಯಾರು ಸಹ ಅವ್ರು ನೋಡಕ್ ಬಿಡಲ್ಲ ಸರ್.
ಹ್ಮ್
ಕಿತ್ತಾಡೋದಿನ ಎಲ್ಲಿ ಬಂದ್ ಸರ್?
ಓಕೆ, ಅಂದ್ರೆ ಅವರು ಇಂಡಿವಿಜುವಲ್ ಸಪ್ರೇಟ್ ಆಗಿರ್ತಾರೆ.
ಹೌದೌದೌದು.
ಅಂದ್ರೆ ವಿ I P cell ಅಲ್ಲಿ ಇರ್ತಾರೆ.
ಹ್ಮ್
ಅಂದ್ರೆ ವಿ I P cell ಅಂದ್ರೆ ಏನು ಸ್ಪೆಷಲ್ ಆಗಿರುತ್ತಾ? ಇವು ನಾರ್ಮಲ್ ಸೆಲ್ಗೂ ವಿ ಐ ಪಿ ಸೆಲ್ಗೂ ಏನಾದ್ರು ಸ್ಪೆಷಲ್ ಟ್ರೀಟ್ಮೆಂಟ್ ಆಗ್ಬೋದು ಆ ಥರ?
ವ್ಯತ್ಯಾಸ ಏನಿಲ್ಲ ಸರ್.
ಹ್ಮ್ ಹ್ಮ್
ನಾರ್ಮಲ್ ಸೆಲ್ಗೂ ವಿ ಐ ಪಿ ಸೆಲ್ಗೂ ವ್ಯತ್ಯಾಸ ಏನಿಲ್ಲ. V I P V I P cell ಅನ್ನೋದು ಒಂದು ಹೆಸರು ಅಷ್ಟೇ ಸರ್.
ಓಕೆ.
ಅಲ್ಲಿ ಸ್ಪೆಷಲ್ ಟ್ರೀಟ್ಮೆಂಟ್ ಏನು ಇಲ್ಲ. ನಮಗೆ ಏನು ಕೊಡ್ತಾರೋ ಅದ್ರ ಅಲ್ಲೇ ಅದು ಅಲ್ಲೇ ಕೊಟ್ಟಿರ್ತಾರೆ ಅಷ್ಟೇ.
ಸೊ ಊಟ ಎಲ್ಲ ಮಾಮೂಲಿ ಏನು ಬೇರೆಯವ್ರಿಗೆ ಕೊಡ್ತಾರೋ ಅದೇ ಊಟನ ಇವ್ರಿಗೆ ಕೊಡ್ತಾರೆ.
ಅದೇ ಊಟನೇ ಮಾಡ್ಬೇಕು ಸರ್.
ಓಕೆ. ಮತ್ತೆ ಆ, ದರ್ಶನ್ ಅವರು ಧ್ಯಾನ ಮಾಡ್ತಾರೆ ಅಥವಾ ಧ್ಯಾನದಲ್ಲಿ ತೊಡಗಿದ್ದಾರೆ, ಆ, ಈ ತರದ್ದು ಸುದ್ದಿ ಕೇಳಿದ್ವಿ. ಸೊ ಇದು ಇದ್ರ ಬಗ್ಗೆ ಅಂದ್ರೆ ಧ್ಯಾನ ಮಾಡ್ತಾ ಇದ್ದಾರೆ.
ಖಂಡಿತ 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 ನಿಜ ಅದು. ಧ್ಯಾನ ಮಾಡ್ತಿದ್ದಾರೆ ಅವರು.
ಓಕೆ.
ಯಾಕಂದ್ರೆ ನಾನು ಕೂಡ ಧ್ಯಾನ ಮಾಡಿಸ್ಬಂದಿನಿ ಬಾಸ್ಗೆ, ನಾನು ಕೂಡ ಧ್ಯಾನ ಮಾಡಿಸಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಆಧ್ಯಾತ್ಮದ ಕಡೆ ಜಾಸ್ತಿ ಒಲವು ತೋರಿಸ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್
ಆಧ್ಯಾತ್ಮದ ಬುಕ್ಸ್ಗಳನ್ನ ಜಾಸ್ತಿ ಓದ್ತಾ ಇದ್ದಾರೆ.
ಓಕೆ
ಹಾ ಅವರು ಸ್ಪಿರಿಚುವಲ್ ಕಡೆ ಹೋಗ್ತಾ ಇದ್ದಾರೆ ಸರ್ ಅವರು.
ಓಕೆ. ಸರ್, ನೀವು ದರ್ಶನ್ ಅವ್ರನ್ನ ಭೇಟಿ ಆದಾಗ ಅಂದ್ರೆ ನೀವು ಹೆಂಗ್ ಭೇಟಿ ಆದ್ರಲ್ಲ, ಸೊ ಅವಾಗ ಹೆಂಗೆ ನಿಮ್ಗೆ ಹೆಂಗ್ ಅನ್ನಿಸ್ತು ಮತ್ತೆ ಅವ್ರು ನಿಮ್ಮನ್ನ ಯಾವ ತರ ಟ್ರೀಟ್ ಮಾಡಿದ್ರು?
ಸರ್ ಅದು ಒಂದು ಮರೆಯಲಾದ ಕ್ಷಣ ಸರ್, ಮರೆಯಲಾದ ಕ್ಷಣ.
ಹ್ಮ್
ಯಾಕೆಂದ್ರೆ ಅಧಿಕಾರಿಗಳು ಕರ್ಕೊಂಡು ಹೋಗ್ತಾರೆ. ನಾನು ರಿಕ್ವೆ ಅಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂತೀನಿ, ಹಿಂಗೆ ನಾನು ಅವ್ರನ್ನ ಭೇಟಿ ಮಾಡಬೇಕು ಅಂತಂದಾಗ ಅವ್ರು ಕರ್ಕೊಂಡು ಹೋಗ್ತಾರೆ. ಯಾರೋ ಯಾರೋ ಬಂದಿದ್ದಾರಪ್ಪ ನೀನು ಅಭಿಮಾನಿ ಅಂತ ಮೀಟ್ ಮಾಡ್ತೀನಿ ಅಂದಾಗ ಅವ್ರು ಸರ್ ಒಂದು ಕ್ಷಣನೂ ಯೋಚನೆ ಮಾಡಿಲ್ಲ ಸರ್ ಅವರು.
ಹ್ಮ್ ಹ್ಮ್
ಆ ಆ ಸ್ಥಿತಿಲಿ ಇದ್ರೂ ಸಹ ಅಭಿಮಾನ ಅಭಿಮಾನಿಗಳು ಅಂತ ಬಂದಾಗ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತಂದು ಆ ಘಟನೆ ಸಾಕ್ಷಿ ಸರ್ ಅದು.
ಓಕೆ.
ಅಭಿಮಾನಿಗಳಿಗೆ ಎಷ್ಟು ಗೌರವ ಕೊಡ್ತಾರೆ ಅವ್ರು ಅನ್ನೋದಕ್ಕೆ, ಯಾರೋ ನೀನು ಅಭಿಮಾನಿ ಬಂದ್ರೆ ಅಂತ ನೋಡಪ್ಪ ಇವತ್ತು ನಾಳೆ ರಿಲೀಸ್ ಇದ್ದಾರೆ ಅಂತ ತಕ್ಷಣ ಏ ಬನ್ನಿ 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 ಅಂತಾರೆ ಅವ್ರು.
ಹ್ಮ್ ಹ್ಮ್ ಅಷ್ಟು ಯೋ- ಯೋಚನೆ ಮಾಡೋದಿಲ್ಲ.
ಈ ಒಂದು ಕ್ಷ ಒಂದು ಕ್ಷಣನೂ ಯೋಚನೆ ಮಾಡಲ್ಲ, ಏ ಕರ್ಕೊಂಡು ಬನ್ನಿ ಅಂತಾರೆ ಅವರು.
ಹ್ಮ್ ಹ್ಮ್
ಅದು ಅಭಿಮಾನಕ್ಕೆ ಅಭಿಮಾನಿಗಳು ಅಷ್ಟು ಗೌರವ ಕೊಡ್ತಾರೆ ಬಾಸು. ಕರ್ಕೊಂಡು ಹೋಗ್ತಾರೆ, thanks ಕೊಡ್ತಾರೆ ನನಗೆ. ಈಗ ಈಗ thanks ಕೊಡ್ತಾರೆ, thanks ಕೊಡ್ತಾರೆ ನನಗೆ ಒಂಥರ ಏನೋ ಪುಳಕ ಭಾವುಕ.
ಹ್ಮ್
ಆಮೇಲೆ ತಬ್ಕೊಂತಾರೆ ಅವ್ರು ನನ್ನ, ತಬ್ಕೊಂತಾರೆ, ತಪ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾರೆ ಸೆಲ್ ಒಳಗೆ.
ಹ್ಮ್
ಅಲ್ಲಿಗೆ ನಿಲ್ಸಲ್ಲ ಅದು ನೋಡ್ರಿ, ಅವರ ಅಭಿಮಾನನ ಅವರ ಅಭಿಮಾನಿಗಳ ಮೇಲೆ ಇಟ್ಟಿರೋ ಗೌರವನ ಅಲ್ಲಿಗೆ ನಿಲ್ಸಲ್ಲ ಅವರು. ಒಳಗೆ ಕರ್ಕೊಂಡು ಹೋಗ್ತಾರೆ ನನ್ನ ರೂಮ್ಗೆ, ರೂಮಿಗೆ ಕರ್ಕೊಂಡು ಹೋಗಿ ಕೂರಿಸಿ ಆ ಬಿಸ್ಕಟ್ ತಂದು ಕೊಡ್ತಾರೆ, ಅವರೇ ತಂದು ಕೊಡ್ತಾರೆ ಬಿಸ್ಕಟ್.
ಹ್ಮ್ ಹ್ಮ್ ಓಕೆ. ಸೊ ಅಂದ್ರೆ ಅಲ್ಲಿ ಏನು ಚಿಕ್ಕ ರೂಮ್ ಇರುತ್ತಾ ಅಥವಾ ಒಂದು ರೂಮ್ ರೂಮ್ ಅಂದ್ರೆ ಸಿಂಪಲ್ ಆಗಿರುತ್ತೆ?
ಚಿಕ್ಕ ರೂಮೇ ಸರ್, ಅಲ್ಲೇ ಅಟ್ಯಾಚ್ ಬಾತ್ರೂಮ್,
ಹಾಂ. ಓ, ಅಟ್ಯಾಚ್ ಬಾತ್ರೂಮ್. ಓಕೆ. ಹಾಂ.
ಅದೇ ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್.
ಸೊ ರೂಮಿಂದ ಹೊರಗಡೆ ಹೋಗೋ ಅವಶ್ಯಕತೆ ಇರೋದಿಲ್ಲ.
ರೂಮಲ್ಲಿ ಹೊರಗಡೆ ಹೋಗ ಸರ್, ರೂಮಲ್ಲಿ ಹೊರಗಡೆ ಈ ಥರ ಈ ಥರ ಕಾರ್ ಕಾರಿಡಾರ್ ಥರ ಇರುತ್ತೆ.
ಹ್ಮ್ ಕಾರಿಡಾರ್ ಥರ ಇರುತ್ತೆ.
ಅಲ್ಲಿ ರೂಮಲ್ಲಿ ಅಡ್ಡಾಡುವ, ಹೊರಗಡೆ ಬಂದು ಅಡ್ಡಾಡ್ಬೋದು.
ಹ್ಮ್ ಹ್ಮ್
ಅಂದ್ರೆ ಅದು ಸಂಜೆ ಏಳು ಗಂಟೆ ಒಳಗೆ ಅಡ್ಡಾಡ್ಕೋಬೇಕು ಅಷ್ಟೇ. ಏಳು ಏಳು ಗಂಟೆ ಆದ್ಮೇಲೆ ಲಾಕ್ ಮಾಡ್ಬಿಡ್ತಾರೆ
ಓಕೆ. ಓ, ಆ ಥರ ಅಷ್ಟರೊಳಗಡೆ ಅಡ್ಡಾಡ್ಕೊಂಡು ಮತ್ತೆ ರೂಮಿಗೆ ಬಂದು ಸೇರ್ಕೋಬೇಕು.
ಅಷ್ಟೇ.
ಅಂದ್ರೆ ಈಗ ಬೇರೆ ಕೈದಿಗಳನ್ನ ಮೀಟ್ ಮಾಡೋಕ್ಕೆ ಅವಕಾಶ ಇಲ್ಲ.
ಅವಕಾಶ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಸರ್.
ಹ್ಮ್
ನಾನು ನಾನು ನನಗೆ ಅವ್ರು ಮೀಟ್ ಮಾಡೋಕೆ ಸಿಕ್ಕಿದ್ದು ನನ್ನ ಪುಣ್ಯ ಅಂದ್ಕೊಂತೀನಿ ನಾನು.
ಓಕೆ. ಅಂದ್ರೆ ನೀವು ರಿಲೀಸ್ ಆಗ್ತಾ ಇರೋದ್ರಿಂದ ನಿಮ್ಗೆ ಅವಕಾಶ ಸಿಗುತ್ತೆ.
ಯಾಕೆ ಬೇ ಹಾಂ ಅಲ್ಲಿನ ಅಧಿಕಾರಿಗಳ ಸಹಕಾರ, ಅವರು ನನಗೆ ಮೀಟ್ ಮಾಡೋಕೆ ಅವಕಾಶ ಕೊಟ್ಟರು, ಹಾಗಾಗಿ ಹಂಗಾಗಿ ಮೀಟ್ ಮಾಡೋಕಾಯ್ತು ಸರ್ ಅಷ್ಟೇ.
ಹ್ಮ್ ಸರ್, ಈಗ ಆ, ದರ್ಶನ್ ಅವ್ರು ನೋಡಿದಾಗ ಸೊ ಅವ್ರು ನಿಮ್ಗೆ ಏನಾದ್ರು ಸಜೆಸ್ಟ್ ಮಾಡಿದ್ರ ಅಥವಾ ನೀವೇನಾದ್ರು ಅವ್ರಿಗೆ ಏನಾದ್ರು ಹೇಳ್ಕೊಂಡ್ರ? ಸೊ ಅಭಿಮಾನಿಗಳು ಈ ಥರ ಹೊರಗಡೆ ಈ ಥರ ಆ, ನೋವಿನಲ್ಲಿದ್ದಾರೆ, ಅದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ? ಅಭಿಮಾನಿಗಳ ಬಗ್ಗೆ ಏನಾದ್ರು ಮಾತಾಡಿದ್ರ ಅವರು?
ಸರ್ ಅವರಿಗೆ ಸಜೆಷನ್ ಮಾಡೋಷ್ಟು ದೊಡ್ಡನಲ್ಲ ನಾನು.
ಹೌದೌದು.
ಯಾಕೆಂದ್ರೆ ಅವ್ರು ತುಂಬ ಎತ್ತ, ಅವ್ರು ಆಕಾಶ ಅವರು, ನಾವು ನಾವು ಭೂಮಿ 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 ಒಳಗೆ ಪಾತಾಳ್ದಾರ ನಾವು.
ಹ್ಮ್ ಹ್ಮ್
ಅವ್ರಿಗೆ ಸಜೆಷನ್ ಸಜೆಷನ್ ಮಾಡೋಷ್ಟು ದೊಡ್ಡನಲ್ಲ ನಾನು.
ಹ್ಮ್
ಬಟ್ ಅಭಿಮಾನದಿಂದ ಅವ್ರ ಅವ್ರ ಮೇಲಿರೋ ಗೌರವ, ಅವ್ರ ಮೇಲಿರೋ ಪೂಜ್ಯ ಭಾವನೆಯಿಂದ ಅವ್ರು ನನಗೆ ಅವ್ರು ನನಗೆ ಹೇಳ್ತಾರೆ ಅವರು.
ಹ್ಮ್ ಹ್ಮ್
ಜನಗಳು ಕ್ಷಮಿಸ್ಬೋದು, ಯಾವುದೇ ಕ್ಷಮಿಸ್ಬೋದು, ಬಟ್ ಕಾನೂನು ಕ್ಷಮಿಸಲ್ಲ.
ಓಕೆ.
ನಿನ್ನನ್ನು ಕ್ಷಮಿಸ್ಬಿಟ್ಟು ಬಿಡುಗಡೆ ಮಾಡ್ತಾ ಇದೆ.
ಹ್ಮ್
ಸಿಕ್ಕಿರೋ ಅವಕಾಶ, ಭಗವಂತ ನಿನಗೆ ಕೊಟ್ಟಿರೋ ಗಿಫ್ಟ್ ಇದು, ಚೆನ್ನಾಗಿ ಬಳಸ್ಕೊ, ಚೆನ್ನಾಗಿರು.
ಓಕೆ.
ಹೆಂಗಿರ್ಬೇಕು ಅಂತಂದ್ರೆ ಆ ನಿನ್ನನ್ನು ನೋಡಿದ್ರೆ ಎಲ್ಲರೂ ಎಲ್ಲ ಎಲ್ಲರೂ ಪ್ರೀತಿಸ್ಬೇಕು, ನೀನು ಎಲ್ಲರನ್ನ ಪ್ರೀತಿಸು, ಪ್ರೀತಿಸ್ಬೇಕು ಎಲ್ಲರೂ.
ಹ್ಮ್
ನಿನ್ನ ಆ ಥರ ಆ ಥರ ನೀನಿರು. ಅಪ್ಪ ಅಮ್ಮ ಇದ್ರೆ ಅಪ್ಪ ಅಮ್ಮ ಚೆನ್ನಾಗಿ ನೋಡ್ಕೊ, ಹೆಂಡತಿ ಮಕ್ ಹೆಂಡತಿ ಮಕ್ಳು ಇದ್ರೆ ಹೆಂಡತಿ ಮಕ್ಕಳು ಪ್ರೀತಿಯಿಂದ ನೋಡ್ಕೊ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಕುಟುಂಬದ ವ್ಯಾಲ್ಯೂ
ಕುಟುಂಬದ ಬಗ್ಗೆ ತುಂಬಾ ಕಾಳಜಿ ಬಂದಿದೆ ಅಂತ ಅನಿಸ್ತಿದೆ ನಿಮಗೆ?
ಸರ್. ಅದ್ರ ಬಗ್ಗೆ ಏನು ಮಾತಾಡಿಲ್ಲ ನಾವು, ಬಂದಿರುತ್ತೆ.
ಹಾಂ.
ಆದ್ರೆ ಒಂದು ಸರ್, ನಾನು ತುಂಬಾ ಹೆಮ್ಮೆಯಾಗಿ ಹೇಳ್ತೀನಿ, darshan fans Darshan Darshan ಸರ್ನ ಯಾವತ್ತೂ ಕೈಗೆ ಬೇಡಲ್ಲ, darshan ಸರ್ ಅಭಿಮಾನಿಗಳು ಕೈ ಬಿಡಲ್ಲ, ಯಾವತ್ತೂ ಅವ್ರನ್ನ ಕೈ ಬಿಡಲ್ಲ. ಅಚಾನಕ್ ಏನೋ ಒಂದು ಲೈಫಲ್ಲಿ ಮಿಸ್ಟೇಕ್ ಆಯ್ತು ಅಷ್ಟೇ. ಹಂಗ ಹಂಗಂದ ತಕ್ಷಣ darshan ಸರ್ ಏನು ದೊಡ್ಡ ಕ್ರೂರಿಗಳಲ್ಲ, ಯಾರು ಅಲ್ಲ.
ಓಕೆ.
darshan ಸರ್ ಒಬ್ಬ ಒಳ್ಳೆ ವ್ಯಕ್ತಿತ್ವ ಇರೋ ಮನಸ್ಸು, ಒಳ್ಳೆ ವ್ಯಕ್ತಿ, ಒಳ್ಳೆ ಹೃದಯ ಇರೋ ವ್ಯಕ್ತಿ ವ್ಯಕ್ತಿ ಅವರು.
ಹ್ಮ್ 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 ಹ್ಮ್
ಅವರಿಗೆ ಒಳ್ಳೇದೇ ಆಗುತ್ತೆ. ಅವರು ಚಾರ್ಜ್ ಶೀಟ್ ಬಂದ ನಂತರ ಅವ್ರಿಗೆ ಬಿಡುಗಡೆನೇ ಆಗುತ್ತೆ. ಅದು ಅದು ನನ್ನ ಅವರ ಅಭಿಮಾನಿಯಾಗಿ ನನಗೆ ಹೆಮ್ಮೆ ಇದೆ.
ಹ್ಮ್ ಹ್ಮ್
ಅಂದ್ರೆ ನೋ ನಂಬಿಕೆ ಮೇಲೆ ಹೇಳ್ತೀನಿ, ನಂಬಿಕೆಯಿಂದ ಹೇಳ್ತೀನಿ, ಅವ್ರಿಗೆ ಬಿಡುಗಡೆ ಆಗೇ ಆಗುತ್ತೆ ಸರ್.
ಓಕೆ. ಹ್ಮ್ ಹ್ಮ್
ಹೆಂಗೆ ಅಂದ್ರೆ, ಶಬ ರಾಮ ಬಂದೇ ಬರ್ತಾನಂತ ಶಬರಿ ಕುರುಡು ಪ್ರೀತಿ ಇಟ್ಕೊಂಡು ಕಾದ್ಲು, ಹಾಗೆ ಅವ್ರ ಕುಟುಂಬ ಕಾಯ್ತಾ ಇದೆ ಸರ್, ಅಭಿಮಾನಿಗಳು ಕಾಯ್ತಾ ಇದ್ದಾರೆ.
ಆಯ್ತು
ಯಾಕೆ ಸರ್ ಬರಲ್ಲ ಅವರು?
ಸರ್, ಈಗ ನೀವು ಎಲ್ ಎಲ್ ಬಿ ಮಾಡಿರೋದ್ರಿಂದ ಸೊ ನಿಮಗೆ ನಾಲೆಡ್ಜ್ ಇರುತ್ತೆ. ಸೊ darshan ಅವರು ಈ ಕೇಸಿಂದ ಯಾವಾಗ ಜಾಮೀನು ಸಿಗಬಹುದು?
ಸರ್ ಜಾಮೀನು ಯಾವಾಗ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಈಗ ಅದು ಪ್ರೋಸೆಸ್ ತುಂಬಾ ಲಾಂಗ್ ಇರುತ್ತೆ. ಬಟ್ ಸಿಗೋದ ಸಿಗುತ್ತೆ ಅನ್ನೋ ನಂಬಿಕೆ ನಂಬಿಕೆ ನಮ್ಮದು, ಸಿಕ್ಕೇ ಸಿಗುತ್ತೆ.
ಓಕೆ.
ಯಾಕೆಂದ್ರೆ ತುಂಬಾ ಸ್ಟ್ರಾಂಗ್ ಕೇಸುಗಳು ನಾವು ಜೈಲಲ್ಲಿ ನೋಡಿದ್ವಿ, ತುಂಬಾ ತುಂಬಾ ಸ್ಟ್ರಾಂಗ್ ಕೇಸುಗಳು ನೋಡಿದ್ವಿ, ಅವಕ್ಕೆಲ್ಲವೂ ಬೇಲಾಗಿದೆ ಸರ್.
ಹ್ಮ್ ಹ್ಮ್
ಕೋರ್ಟು ಟೆರರಿಸ್ಟ್ಗಳಿಗೆ ಬೇಲ್ ಕೊಡುತ್ತೆ, ಬಾಸ್ ಯಾಕೆ ಕೊಡಲ್ಲ ಸರ್?
ಹ್ಮ್ ಹ್ಮ್ ನೀವು ಒಬ್ಬ ಅಭಿಮಾನಿಯಾಗಿ ಈ ರೀತಿ ಹೇಳ್ತಾ ಇದ್ದೀರಾ.
ಅಭಿ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ ನಾನು, ಕಾನೂನು ಬಗ್ಗೆ ಹೇಳ್ತಾ ಕಾನೂನು ಪ್ರಕಾರ ಹೇಳ್ತಿಲ್ಲ ನಾನು, ಅಭಿಮಾನದಿಂದ ಅಭಿಮಾನಿಯಾಗಿ ಹೇಳ್ತೀನಿ ಅಷ್ಟೇ.
ಓಕೆ ಓಕೆ ಹಾಂ. ಅಲ್ಲ, ಕಾನೂನು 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 ಪ್ರಕಾರ ಕಾನೂನು ಪ್ರಕಾರ ಹೇಳೋದು.
ಕಾನೂನು ಬಗ್ಗೆ ಕಾನೂನು ಬಗ್ಗೆ ನನಗೆ ತುಂಬಾ ಗೌರವ ಇದೆ, ಯಾಕಂದ್ರೆ ನಾನು ಒಬ್ಬ ಎಲ್ಲೆಲ್ಲಿ ಮಾಡ್ಕೊಂಡಿರೋ ಸ್ಟೂಡೆಂಟು.
ಹ್ಮ್ ಹ್ಮ್
ಸಿಗ್ಬೋದು ಅಷ್ಟು ಮಾತ್ರ ಹೇಳ್ಬೋದು, ಸಿಕ್ಕೇ ಸಿಗುತ್ತೆ ಅಂತ ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ಓಕೆ. ಹೌದೌದು ಹೌದು.
ಕಾನೂನು ಹೆಂಗೆ ಹೆಂಗ್ ತೀರ್ಮಾನ ಮಾಡ್ತಾ ಹೆಂಗೆ ಹೇಳಕ್ಕಾಗತ್ತೆ ಸರ್ ನಾವು?
ಓಕೆ ಸರ್, ಕೊನೆಯದಾಗಿ darshan ಅವರ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನೀವು ಅವ್ರನ್ನ ಹತ್ರದಿಂದ ನೋಡಿದೀರಾ, ಸೊ ಅವ್ರು ಏನಾದರೂ ಅಭಿಮಾನಿಗಳಿಗೆ ಹೇಳಿದ್ರೆ, ಸಂದೇಶ ಕೊಟ್ರ, ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಫೈನಲ್ ಆಗಿ?
ಇಲ್ಲ, ಬಾಸ್ ಏನು ಹೇಳಿಲ್ಲ, ಬಟ್ ನಾನು ಅಭಿಮಾನಿಗಳಿಗೆ ಹೇಳ್ತೀನಿ, ಸಂತೋಷ ಇದ್ದಾಗ, ದುಡ್ಡಿದ್ದಾಗ, ಸುಖ ಇದ್ದಾಗ ಬರೋದು ಪ್ರೀತಿ ಅಲ್ಲ ಸರ್. ಅವಾಗ ಬರ್ತಾರಲ್ಲ ಸರ್ ಜನ, ಅದು ಪ್ರೀತಿ ಅಲ್ಲ. ಕಷ್ಟ ಇದ್ದಾಗ, ನೋವಿದ್ದಾಗ ಬಂದು ಕೈ ಬಿಡದಂಗೆ ಕಾಪಾಡ್ಕೊಂಡು ಅವ್ರನ್ನ ಆ ಪ್ರೀತಿನ ಉಳಿಸ್ಕೊಂತೀರಲ್ಲ, ಅದು ಪ್ರೀತಿ. darshan ಸರ್ ಯಾರ್ಯಾವ ಎಲ್ಲ ಅಭಿಮಾನಿಗಳಿಗೂ darshan ಸರ್ ಯಾವತ್ತೂ ಕೈ ಬಿಡಬೇಡಿ. darshan ಸರ್ darshan ಸರ್ ಪರವಾಗಿ ನಾನು ನಾನು ಯಾವತ್ತೂ ಇರ್ತೀನಿ. ಯಾಕೆಂದ್ರೆ ಅಲ್ಲಿ ಯಾಕೆಂದ್ರೆ ಇಪ್ಪತ್ತೊಂದು ವರ್ಷ ಕಷ್ಟ ನೋಡಿದ್ ನಾನು. ಅವ್ ಅವ್ರ ಅವ್ರ ಕ್ರೈಮಿನ ಜೊತೆ ಅವ್ರ ಅಂದ್ರೆ ಆ ಕ್ರೈಮ್ ಜೊತೆ ಇರಂಗಿಲ್ಲ, darshan ಸರ್ ವ್ಯಕ್ತಿತ್ವದ ಜೊತೆ ಇರ್ತೀನಿ ನಾನು.
ಹ್ಮ್ ಹ್ಮ್ ಓಕೆ.
ಅವರ ತಪ್ಪು ಮಾಡಿದಾರೋ ತಪ್ಪು ಮಾಡಿರೋ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ, ಅದು ನಮ್ಮ ನಮಗೆ ಸಂಬಂಧ ಇಲ್ಲದ ವಿಚಾರ. ಯಾರೇ ಆಗಲಿ ಅದನ್ನ ಅದನ್ನ ಮಾತಾಡಬಾರ್ದು, ಅದು ತಪ್ಪು. ಅದು ಅದನ್ನ ತಪ್ಪು ತಪ್ಪು ನಿರ್ಣಯ ಅದು ಕೋರ್ಟ್ ಮಾಡ್ಕೊಂತ, ಅದು ಕೋರ್ಟಿಗೆ ಬಿಡೋಣ. ಆದ್ರೆ ಅವ್ರನ್ನ ಇಂಥ ಸಂದರ್ಭದಲ್ಲಿ ಯಾವುದೇ ಅಭಿಮಾನಿಗಳು ಕೈ ಕೈ ಬಿಡದಂಗಿದ್ರೆ ತುಂಬಾ ಸಂತೋಷ.
ಓಕೆ ಸರ್, ಒಳ್ಳೇದಾಗ್ಲಿ, ನಿಮ್ಮ ಜೀವನ ಇನ್ನು ಸುಖಮಯ ಆಗಲಿ. ಯಾಕಂದ್ರೆ ಇಪ್ಪತ್ತೊಂದು ವರ್ಷ ಆಲ್ಮೋಸ್ಟ್ ಅಲ್ಲ, ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದೂವರೆ ವರ್ಷ ಜೈಲಲ್ಲಿ ಕಳೆದಿದ್ದಾರೆ.
ಹೌದು ಸರ್, ಇಪ್ಪತ್ತೊಂದೂವರೆ
ಯಾಕಂದ್ರೆ ಮ್ಯಾಕ್ಸಿಮಮ್ ಅರ್ಧ ನಿಮ್ಮ ಲೈಫಲ್ಲಿ ಅರ್ಧ ಲೈಫ್ನ ಅಲ್ಲೇ ಕಳೆದಿದ್ದೀರಾ.
ಅರ್ಧ.
ಸೊ ಇನ್ನು ಮುಂದೆ ಒಳ್ಳೇದಾಗ್ಲಿ sir, all the best.
ಖಂಡಿತ ಖಂಡಿತ. Thank you sir, thank you, thank you sir.
Thank you sir. ಸ್ನೇಹಿತರೆ, ನೋಡಿದ್ರಲ್ಲ, ಆ, ದರ್ಶನ್ ಅವರ ಅಭಿಮಾನಿನೂ ಕೂಡ ಹೌದು, ಮತ್ತೆ ಅದ್ರ ಜೊತೆಗೆ ಜೈಲಿನಲ್ಲಿ ಅವರ ಹತ್ರದಿಂದ ನೋಡ್ಕೊಂಡ್ ಬಂದಿದ್ದಾರೆ. ನಾವೇನು ಸುದ್ದಿಗಳಲ್ಲಿ ನೋಡ್ತಾ ಇದೀವಿ, ಅಥವಾ ದರ್ಶನ್ ಅವರು ಕಿತ್ತಾಡ್ಕೊಂಡಿದ್ರು, ಮತ್ತೆ ಅಲ್ಲಿ ಆ, ಊಟಕ್ಕಾಗಿ ಕಿತ್ತಾಡಿದ್ರು, ಜಗಳಾಡಿದ್ರು, ಹಾಗೆ ಹೀಗೆ ಈ ತರದೆಲ್ಲ ಸುದ್ದಿಗಳು ಇವ್ರು ಹೇಳೋ ಪ್ರಕಾರ ಅದು ಅದು ಆ, ಸು- ಸುಳ್ಳು ಸುದ್ದಿ ಅಂತಾನೆ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ದರ್ಶನ್ ಅವರಿಗೆ ಅಂತ ಒಂದು ಸಪ್ರೇಟ್ ಸೆಲ್ ಕೊಟ್ಟಿದಾರಂತೆ, ಅಲ್ಲಿ ಅವರಿಗೆ ಊಟ ಬರುತ್ತೆ. ಅಂದ್ರೆ ವಿ ಐ ಪಿ ಸೆಲ್ ಅಂದ ತಕ್ಷಣನೇ ತುಂಬಾ ಆ, ಸಿಕ್ಕಾಪಟ್ಟೆ ಸ್ಪೆಷಲ್ ಏನಿರೋದಿಲ್ಲ, ಏನೋ ಒಂದು ಸಪ್ರೇಟ್ ರೂಮ್ ಇರುತ್ತೆ, ಮತ್ತೆ ಬೇರೆ ಕೈದಿಗಳ ಜೊತೆ ಮಿಕ್ಸ್ ಆಗೋದಿಲ್ಲ, ಒಂದು ಸಪ್ರೇಟ್ ರೂಮ್ ನಲ್ಲಿ ಇರ್ತಾರೆ. ಮತ್ತೆ ಅದ್ರ ಜೊತೆಗೆ ಒಂದು ಟಿವಿ ನೋಡ್ಲಿಕ್ಕೆ, ಟಿವಿ ನೋಡೋದು ಪ್ರತಿಯೊಬ್ಬರಿಗೂ ಟಿವಿ ನೋಡುವಂಥದ್ದು ಟಿವಿ ವ್ಯವಸ್ಥೆ ಇರುತ್ತಂತೆ. ಅದ್ರ ಜೊತೆಗೆ ಇವ್ರಿಗೂ ಸಹ ಟಿವಿ ವ್ಯವಸ್ಥೆ ಇದೆ. ಬುಕ್ಸ್ಗಳನ್ನ ಓದ್ಬೋದು ಆರಾಮಾಗಿ, ಒಂದು ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಅದ್ರ ಜೊತೆಗೆ ಬುಕ್ಸ್ಗಳನ್ನ ಓದ್ಕೊಂಡು ಹೋಗ್ಬೋದು, ಟಿವಿ ನೋಡ್ಬೋದು, ಮತ್ತೆ ಆ, ಜ- ಜಗತ್ತಿನಲ್ಲಿ ಏನೇನು ನಡೀತಾ ಇರುತ್ತೋ ಅದನ್ನೆಲ್ಲ ಅವರು ಗಮನಿಸ್ಕೊಂಡು ನೋಡ್ಕೋಬಹುದು. ಇದಿಷ್ಟು ಸಿದ್ಧಾರೂಢ ಅವರು ಹೇಳಿರ್ತಕ್ಕಂತಹ ಮಾತು.
ಸೊ ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.